ಅವ್ರ ತಂದೆ
ಅವ್ರ ನಂಬರ್ ತಗೋ, ಅದನ್ನ ವಾಟ್ಸಪ್.
ಮಗಳು ಹೋಗಿಲ್ರಿ ಇವ್ರಿಗೆ ಅಡಿಗೆ ಮಾಡಾಕ್ರಿ. ಮೊನ್ನೆ ಹೋಗಿದ್ರಿ ಅಡಿಗೆ ಮಾಡಕ್, ನಾ ಊರಾಗ ಇದ್ದೀನ್ರಿ. ಇರಂಟ್ರಿ ನಾ ನಿಮ್ ಬಾಂಡೆ ಒಯ್ ಬರತ್ತಂದು ಫೋನ್ ಹಚ್ಚ.
ಹ್ಮ್ ನಿಮ್ ಬಾಂಡೆ ಒಯ್ಯ ಮತ್ತೆ ಕರ್ಸಿ ಇವ್ರು ಬಡ್ದ.
ಹ್ಞೂ ರೀ, ನಾವು ರೊಕ್ಕ ಕೊಡುದಿಲ್ರಿ ಅವ್ರಿಗೆ.
ಹಾ.
ನಾವು ರೊಕ್ಕ ಕೊಡ್ರಿ ಅಂದ್ರೆ ನಮ್ಗೆ ಕೊಡೋದು ಆಗುದಿಲ್ಲ ಅಂದ್ರೆ, ಆಗುದಿಲ್ಲ ಅಂದ್ರೆ ನಮ್ಮ ಬಾಂಡೆ ಕೊಡ್ರಿ ಅಂದಿರಿ ನಾವು. ಹ್ಞೂ ರೀ, ಬೆಸ್ತಾರ ದಿವಸ ಸಂಕ್ರಾಂತಿ ದಿವಸ
ಒಟ್ಟು ಎಷ್ಟು ದಿವಸ ಆಗೈತ್ರಿ ಇದು?
ಬುಧವಾರ ಹೋಗ್ಯಾರ್ರಿ.
ವಿಜಯಪುರ ಜಿಲ್ಲೆಯಲ್ಲಿ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸಂಕ್ರಾಂತಿಯ ದಿನದಂದು ದಲಿತರ ಮೇಲೆ, ಅಮಾಯಕರ ಮೇಲೆ ಇಟ್ಟಂಗಿ ಕೆಲಸ ಮಾಡ್ತಿರ್ತಕ್ಕಂಥ ದಲಿತರ ಮೇಲೆ ಕೇಮು ರಾಠೋಡ್ ಮತ್ತು ಆತನ ಸಹಚರರು ಮಾರಣಾಂತಿಕವಾಗಿ, ಅಮಾನುಷ್ಯವಾಗಿ, ಅನಾಗರಿಕತೆಯರಂತೆ ವರ್ತಿಸಿ ಅವರ ಮೇಲೆ ದಬ್ಬಾಳಿಕೆ ಮಾಡಿದ್ದನ್ನು ನಾವು ಉಗ್ರವಾಗಿ ಖಂಡಿಸುತ್ತಿದ್ದೇವೆ. ಇಂದು ಸರ್ಕಾರಿ ದವಾಖಾನೆಗೆ ಭೇಟಿ ನೀಡಿ ಅವರ ಯೋಗ ವಿಚಾರವನ್ನು, ಯೋಗಕ್ಷೇಮವನ್ನು ವಿಚಾರ ಮಾಡಿಕೊಂಡಾಗ ಕೇವಲ ನಲವತ್ತು ಸಾವಿರ ರೂಪಾಯಿಗಳನ್ನು ಇಸಿದುಕೊಂಡಂಥ ಮೂರು ದಲಿತರಾದಂಥ ಸದಾಶಿವ ಮಾದರ್, ಸದಾಶಿವ ಮಾದರ್, ಉಮೇಶ್ ಮಾದರ್ ಎಂಬ ಯುವಕರನ್ನು ಅತ್ಯಂತ ಮೃಗಗಳಂತ ಕೀಳಾಗಿ ಅವರ ಮೇಲೆ ದಬ್ಬಾಳಿಕೆಯನ್ನು ಮಾಡಿದ್ದಾರೆ. ಮತ್ತು ಮೂರು ದಿನ ಸತತವಾಗಿ ಅವರನ್ನು ರೂಮಿನಲ್ಲಿ ಕೂಡಿ ಹಾಕಿ ಕೈಗೆ ಸುಟ್ಟ ಬೂದಿಯನ್ನು ಎರಚೋದ್ರ ಮುಖಾಂತರ, ಕಾಲಿಗೆ ಹಗ್ಗವನ್ನು ಕಟ್ಟಿ ಕಬ್ಬಿಣ ರಾಡಿನಿಂದ ಮತ್ತು ಬೇರೆ ಬೇರೆ ಆಯುಧಗಳಿಂದ ಅವರ ಮೇಲೆ ಹಲ್ಲೆಯನ್ನು ಮಾಡಿದ್ದನ್ನು ನಾವು ಅತ್ಯಂತ ಉಗ್ರವಾಗಿ ಖಂಡಿಸಲಿಕ್ಕೆ ಬಯಸ್ತೇವೆ. ಮತ್ತು ಕೇಮು ರಾಠೋಡ್ ಆತನ ಸಹಚರರು ಮೂರು ಜನರನ್ನು ಈಗಾಗಲೇ ಪೊಲೀಸ್ ವರಿಷ್ಠಾಧಿಕಾರಿಗಳ ಸೂಚನೆ ಮೇರೆಗೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿ ಇನ್ನೊಬ್ಬ ಮುಖ್ಯ ಆರೋಪಿ, ಈಗ ನಾವು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಏನು ಮುಖ್ಯ ಆರೋಪಿಯಾಗಿರ್ತಕ್ಕಂಥ ಒಬ್ಬ ಮನುಷ್ಯ, ಆತನ ಹೆಸರು ನಮಗೆ ಮಾಹಿತಿ ಗೊತ್ತಿಲ್ಲ, ಆತನ ಫೋಟೋ ನಮ್ಮ ಹತ್ರ ಇದೆ. ಆ ಮನುಷ್ಯ ಮೂಲತಃವಾಗಿ ಈ ಮೂರು ಜನರ ಮೇಲೆ ದಬ್ಬಾಳಿಕೆಯನ್ನು ಮಾಡಿದ್ದು, ಕಾಲಿನಿಂದ ಒದ್ದು ಅವರಿಗೆ ರಾತ್ರಿ ದಿನಾಲೂ ರಾತ್ರಿ ಅವರ ಹಿಂಸೆ ಹಿಂಸೆಯನ್ನು ಮಾಡಿ ಹಲ್ಲೆಯನ್ನು ಮಾಡಿ ಮತ್ತು ಬೆಳಗ್ಗೆ ಇಟ್ಟಂಗಿ ಕೆಲಸವನ್ನು ಮಾಡಲಿಕ್ಕೆ ಅತ್ಯಂತ ಒತ್ತಾಯ ಮಾಡಿದ್ದನ್ನು ಯಾವ ನಾಗರಿಕ ಸಮಾಜವೂ ಕೂಡ ಅವರ ಅದನ್ನು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಇದಾಗಲೇ ರಾಜ್ಯಾದ್ಯಂತ ಅತ್ಯ ಅತ್ಯಂತ ಸಂಚಲನ ಮೂಡಿಸಿದಂಥದ್ದು. ಈ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಪಂದನೆಯನ್ನು ಮಾಡಿ ಮಾನವೀಯ ದೃಷ್ಟಿಯಿಂದ ಮನುಷ್ಯನ ರೀತಿಯಲ್ಲಿ ಅವರಿಗೆ ಒಂದು ಧೈರ್ಯವನ್ನು ತುಂಬಿದ್ದನ್ನು ನಾವು ಶ್ಲಾಘನೆ ಮಾಡಬೇಕಾಗ್ತದೆ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಕರ್ಕ ಕರ್ನಾಟಕ ಸರ್ಕಾರದಿಂದ ಅವರಿಗೆಲ್ಲ ಪರಿಹಾರವನ್ನು ಒದಗಿಸೋದ್ರ ಜೊತೆಗೆ ನಾನು ಜಮ್ಕ ಇದು ಬಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲ್ಕಿ ಗ್ರಾಮವಾಗಿರೋದರಿಂದ ಇದರ ಸರಹದ್ದು ಬಾಗಲಕೋಟೆ ಜಿಲ್ಲೆಗೆ ಹೋಗ್ತಾ ಇರೋದ್ರಿಂದ ಅಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದಾಗಲಿ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದಾಗಲಿ, ಆಮೇಲೆ ಆದಿಜಾಂಬವ ಇಲಾಖೆ ವತಿಯಿಂದಾಗಲಿ ಆ ನಿರ್ಗತಿಕ ಕುಟುಂಬಗಳಿಗೆ ಭೂ ಒಡೆತನ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬ ಕುಟುಂಬದವರಿಗೆ ಎರಡು ಎಕರೆ ಜಮೀನನ್ನು ಶೀಘ್ರಗತಿಯಲ್ಲಿ ವಿಶೇಷ ಪ್ರಕರಣವೆಂದು ಆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಸಮಾಜ ಕಲ್ಯಾಣ ಮಂತ್ರಿಗಳ ಗಮನಕ್ಕೆ ತಂದು ಅದನ್ನು ವಿಶೇಷವಾದ ರೂಪ ರೂಪದಲ್ಲಿ ಆ ಒಂದು ಜಮೀನನ್ನು ಕೊಡಲಿಕ್ಕೆ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈಗಾಗಲೇ ಮುಖ್ಯ ಆರೋಪಿಯಾಗಿರ್ತಕ್ಕಂಥ ಒಬ್ಬ ಯುವಕ ಇನ್ನೂ ತಲೆಮರೆಸಿಕೊಂಡಿದ್ದಾನೆ, ಆತನನ್ನು ದಸ್ತಗಿರಿ ಮಾಡಿಲ್ಲ. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಲಕ್ಷ್ಮಣ್ ನಿಂಬ್ರಿಗಿ ಅವರಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳೋದೇನೆಂದರೆ, ಆದಷ್ಟು ಶೀಘ್ರಗತಿಯಲ್ಲಿ ಇನ್ನೂ ಇಪ್ಪತ್ತು ಜನ, ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಜನಗಳಿಂದ ಹಲ್ಲೆಯಾಗಿದ್ದಂಥದ್ದು ನಾವು ಈಗಾಗಲೇ ನಮ್ಮ ಸದಾಶಿವ ಮಾದಾರ, ಉಮೇಶ್ ಮಾದಾರ, ಇನ್ನೊಬ್ಬ ಸದಾಶಿವ ಮಾದಾರರಿಂದ ತಿಳಿದುಕೊಂಡಿದ್ದೇವೆ. ಅದಕ್ಕೆ ಶೀಘ್ರಗತಿಯಲ್ಲಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯ ಈಗಾಗಲೇ ತಾವು ಕಾರ್ಯೋನ್ಮುಖವಾಗಿದ್ದೀರಿ, ಅದನ್ನು ನಾವು ಹೆಮ್ಮೆ ಪಡ್ತೇವೆ. ಇದು ತಮ್ಮ ಕರ್ತವ್ಯ ಕೂಡ, ಸರ್ಕಾರದ ಕರ್ತವ್ಯ ಕೂಡ, ನಾಗರಿಕ ಸಮಾಜದ ಕರ್ತವ್ಯ ಕೂಡ ಆಗಿದೆ ಅಂತೇಳಿ ನಾನು ಭಾವಿಸಿ ಆ ಏನು ಉಳಿದ ಆರೋಪಿಗಳ ಪತ್ತೆಗಾಗಿ ಶೀಘ್ರಗತಿಯಲ್ಲಿ ಅವರನ್ನು ದಸ್ತಗಿರಿ ಮಾಡಿ ಕಾನೂನಿನ ಮುಖಾಂತರ ಅವರಿಗೆ ಉಗ್ರವಾದ ಕಠಿಣ ಶಿಕ್ಷೆಯನ್ನು ಕೊಡಬೇಕೆಂತ ತಮ್ಮಲ್ಲಿ ಈ ಟಿ ವಿ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಹೆಸರು?
ನನ್ನ ಹೆಸರು ಅಭಿಷೇಕ್ ಚಕ್ರವರ್ತಿ ಅಂತೇಳಿ, ದಲಿತ ಹೋರಾಟಗಾರರು, ದಲಿತ ಚಳವಳಿಗಾರರು, ವಿಜಯಪುರ.
ಹಾಂ, ಓಕೆ ಸರ್.
ವಿಜಯಪುರ ಜಿಲ್ಲೆಯಲ್ಲಿ ಇಟ್ಟಂಗಿ ಕೆಲಸ ಮಾಡುವ ಕಾರ್ಮಿಕರ ಮೇಲೆ ಆ ಇಟ್ಟಂಗಿ ಮಾಲೀಕನ ಮತ್ತು ಅವನ ಸಹಚರರು ಕೂಡಿಕೊಂಡು ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಕೂಡಿಕೊಂಡು ದಲಿತರ ಮೇಲೆ ದಬ್ಬಾಳಿಕೆ ಮಾಡಿ ಮತ್ತು ಹಿಂಸಾತ್ಮ ಹಿಂಸಾತ್ಮಕವಾಗಿ ಅವರನ್ನು ಖಾರದ ಪುಡಿ, ಬಡೆಗೆ, ಪೈಪುಗಳನ್ನು ತಗೊಂಡು ಕಾಲಿಗೆ ಮತ್ತು ಡುಬ್ಬಕ್ಕೆ ತಮಗೆ ಬೇಕಾದಂತೆ ಹೊಡೆದು ಅವರಿಗೆ ಯಾವ ರೀತಿ ಹಿಂಸೆ ಕೊಟ್ಟಿದ್ದಾರಪ್ಪ ಅಂತಂದರೆ, ಬೇರೆ ರಾಜ್ಯದಲ್ಲಿ ನಾವು ಕೇಳ್ತಾ ಇದ್ದೇವೆ. ಅದಕ್ಕೆ ಬಿಜಾಪುರ ಜಿಲ್ಲೆ ಬಸವನಾಡಿನಲ್ಲಿ ಈ ಅಹಿತಕರ ಘಟನೆ ನಡೆದು ತುಂಬ ನೋವಿನ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೆಚ್ಚು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ಈ ಮಾಲೀಕನ ಕೂಡಲೇ ಈ ರಾ ಈ ಜಿಲ್ಲೆಯಿಂದ ಗಡಿಪಾರ ಮಾಡಬೇಕು ಮತ್ತು ತಪ್ಪಿಸ್ತರನ್ನು ಉಗ್ರವಾಗಿ ಖಂಡಿಸ್ತೇವೆ. ಯಾಕಂತಂದರೆ ನಾವು ಸುಮಾರು ಮೂರ್ನಾಲ್ಕು ದಿವಸದಿಂದ ಎಲ್ಲ ದಲಿತ ಪರ ಸಂಘಟನೆಯ ಹೋರಾಟ ಮುಖಂಡರಾದ ಮತ್ತು ಬಿಜಾಪುರ ಜಿಲ್ಲೆಯ ಜಿಲ್ಲಾ ದೌರ್ಜನ್ಯ ಸಮಿತಿ ಸದಸ್ಯರಾದ ಅಭಿಷೇಕ್ ಚಕ್ರವರ್ತಿ ಹಿರಿಯ ನಾಯಕರು ಅವರು ಕೂಡ ಇವತ್ತಿನ ದಿವಸ ಆಸ್ಪತ್ರೆಗೆ ಬಂದು ಭೇಟಿ ಕೊಟ್ಟು ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳ ಜೊತೆಗೆ ಮಾತನಾಡಿ, ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತ ಬರ್ತಕ್ಕಂಥ ಒಂದು ಸಮಸ್ಯೆ. ಯಾಕಂತಂದರೆ ಇವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲಿಗಿ ಗ್ರಾಮದವರಾಗಿರೋದು ಆಗಿರೋದ್ರಿಂದ ಇದನ್ನು ಕೂಡಲೇ ನಮ್ಮ ಅಭಿಷೇಕ್ ಚಕ್ರವರ್ತಿಯವರು ಆ ಬಾಗಲಕೋಟೆ ಜಿಲ್ಲಾ ಮುಖಂಡರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಮತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಎಮ್ ಡಿ ಅವರಿಗೆ ತಿಳಿಸಿ ಅವರಿಗೆ ನ್ಯಾಯ ಒದಗಿಸಿಕೊಡುವುದು ಮತ್ತು ಸೌಲಭ್ಯಗಳನ್ನು ಇಷ್ಟುಕೊಡುವ ಕೆಲಸವನ್ನು ಮಾಡ್ತೇನೆ ಅಂತೇಳಿ ಭರವಸೆ ನೀಡಿದ್ದಾರೆ. ಅದಕ್ಕಾಗಿ ಈಗ ಈ ಇಂಥ ಸಂದರ್ಭ ಯಾಕಂತಂದ್ರೆ ಜಿಲ್ಲೆಯಲ್ಲಿ ಈ ರೀತಿ ದಲಿತರ ಮೇಲೆ ದಬ್ಬಾಳಿಕೆ ಆಗೋದು ಬಹಳ. ಯಾಕಂತ ಕೇಳ್ರಿ, ಅವ್ರನ್ನ ಖಾರದ ಪುಡಿ ಕಣ್ಣಾಗೆ ಎರಚಿ ಈ ರೀತಿ ಅವಮಾನಿಸಿ ಹಿಂಸೆ ಕೊಟ್ಟಿದ್ದಾರೆ. ಕೂಡಲೇ ಅವರನ್ನು ಇನ್ನೂ ಎಂಟತ್ತು ಜನ ಆದಾರೆ, ಅವರು ಬಂಧಿಸಬೇಕಂತೇಳಿ ಈ ಹೋರಾಟ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಹೆಸರು?
ನನ್ನ ಹೆಸರು ಅರವಿಂದ್ ಡಿ ಸರ್ ಅಂತ, ಡಿ ಎಸ್ ಎಸ್ ಮುಖಂಡರು, ಬಸವನ ಬಾಗೇವಾಡಿ.
ಐದು ಮಂದಿ ಅದಾರ.
Audio Jungle.